ಮುಸ್ಲಿಂ ವಿದ್ಯಾರ್ಥಿಯೋರ್ವಳಿಗೆ ಹಿಂದೂ ಯುವಕ ಚೂರಿಯಿಂದ ಇರಿದಂತಹ ಘಟನೆ ಆಗಸ್ಟ್ ಇಪ್ಪತ್ತರ ಇಂದು ನಡೆದಿದೆ. ಬನ್ನೂರು ಮೂಲದ ಪುತ್ತೂರು ಸರ್ಕಾರಿ ಕಾಲೇಜಿನ ವಿದ್ಯಾರ್ಥಿನಿಗೆ ಅದೇ ಕಾಲೇಜಿನ ವಿದ್ಯಾರ್ಥಿಯೋರ್ವ ಚೂರಿಯಿಂದ ಇರಿದಿದ್ದು, ಗಾಯಗೊಂಡ ವಿದ್ಯಾರ್ಥಿನಿಯನ್ನ ಸರ್ಕಾರಿ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಘಟನೆ ಸಂಬಂಧ ಪುತ್ತೂರು ನಗರ ಠಾಣಾ ಪೊಲೀಸರು ತನಿಖೆ ನಡೆಸುತ್ತಿದ್ದಾರೆ. ಹಿಂದೂ ಸಮುದಾಯಕ್ಕೆ ಸೇರಿದಂತಹ ವಿದ್ಯಾರ್ಥಿ ಬ್ಲೇಡ್ನಲ್ಲಿ ವಿದ್ಯಾರ್ಥಿನಿಯ ಕೈಗೆ ಇರಿದು ಪರಾರಿಯಾಗಿದ್ದಾನೆ. ನಿನ್ನನ್ನ ಲವ್ ಮಾಡ್ತೇನೆ ಎಂದು ವಿದ್ಯಾರ್ಥಿ ಹೇಳಿದ್ದ. ಆ ಸಂದರ್ಭದಲ್ಲಿ ವಿದ್ಯಾರ್ಥಿಯನ್ನ ನಿಂದಿಸಿದ್ದಾಳೆ. ಇದರಿಂದ ರೋಸಿ ಹೋದಂತಹ ವಿದ್ಯಾರ್ಥಿನಿಯ ಕೈಗೆ ಬ್ಲೇಡ್ನಿಂದ ಇರಿದು ಪರಾರಿಯಾಗಿದ್ದಾನೆ. ಸದ್ಯ ವಿದ್ಯಾರ್ಥಿನಿ ಸರ್ಕಾರಿ ಆಸ್ಪತ್ರೆಗೆ ದಾಖಲಾಗಿ ಚಿಕಿತ್ಸೆಯನ್ನ ಪಡೆಯುತ್ತಿದ್ದಾಳೆ. ಇನ್ನು ಆಸ್ಪತ್ರೆಯಲ್ಲಿ ಹೆಸರು ಬದಲಾಯಿಸಿ ಹೇಳುವಂತೆ ಶಿಕ್ಷಕಿ ಒತ್ತಡವನ್ನ ಕೂಡ ಹೇರಿದ್ದಾರೆ. ಕೈಗೆ ಗಾಜು ತಾಗಿ ಗಾಯವಾಗಿದೆ ಎಂದು ಹೇಳಲು ಒತ್ತಾಯಿಸಿದ್ದಾರೆ ಎಂದು ವಿದ್ಯಾರ್ಥಿನಿ ಆರೋಪಿಸಿದ್ದಾರೆ. ಆಸ್ಪತ್ರೆಯ ಮುಂದೆ ಸೇರಿದ ಜನಸ್ತೋಮದಿಂದ ಸ್ಥಳದಲ್ಲಿ ಬಿಗುವಿನ ಸ್ಥಿತಿ ನಿರ್ಮಾಣವಾಗಿದೆ.
ಬೊಳುವಾರಿಂದ ಬರುದು. ಇವತ್ತು ನನಗೆ ಪುಸ್ತಕ ತಗೊಳ್ಳಿಕ್ಕೆ ಅಂತೇಳಿ ನಾನು ಶ್ರೀಧರ ಭಟ್ಟಿಂದ ಬಂದದ್ದು. ಆಗ ಶ್ರೀಧರ ಭಟ್ ಓಪನ್ ಇರಲಿಲ್ಲ, ಬಂದಾಗಿತ್ತು. ನಾನು ಸೀದಾ ಬಂದೆ. ಸೀದಾ ಬರುವಾಗ ಅವರು ಶ್ರೀ ಶ್ರೀಜಿತ್ ಎಲ್ಲ ತುಂಬ ಜನರು ಇದ್ದರು. ಅವರು ಅವನು ನನ್ನ ಹಿಂದೆನೇ ಫಾಲೋ ಮಾಡ್ಕೊಂಡು ಬರ್ತಿದ್ದ. ನನಗೆ ಗೊತ್ತಾಗಲಿಲ್ಲ. ಮತ್ತು ನನಗೆ ಹೆದರಿಕೆ ಆಯಿತು, ಇವನು ಯಾಕೆ ನನ್ನ ಹಿಂದೆನೇ ಬರುದು ಅಂತ. ಮತ್ತು ಅವರೆಲ್ಲ ಓಡಿದ್ರು, ಇವನೊಬ್ಬ ನನ್ನ ಹಿಂದೆನೇ ಬರ್ತಿದ್ದ. ಅವನು ನಿಲ್ಲಿಸಿ ಕೇಳಿದ, ನೀನು ಹೇಮಲತನ ಫ್ರೆಂಡ್ ಅಲ್ವಾ ಅಂತ. ಹಾಂ ಹೌದು, ನಾನು ಫ್ರೆಂಡ್ ಅಂತ. ಅವನು ಕೇಳಿದ, ನಾನು ಹೇಮಲತನ ಲವ್ ಮಾಡುದಿಲ್ಲ, ನಾನು ನಿನ್ನನ್ನು ಲವ್ ಮಾಡ್ತೇನೆ ಅಂತ. ಅದಕ್ಕೆ ನಾನು ಸರಿ ಸಿಕ್ಕಿದನ ಬಾಯಿಗೆಲ್ಲ ಬೈದೆ ನಾನು, ಜಾತಿಗೆ ಗಲಾಟೆ ಮಾಡ್ಲಿಕ್ಕೆ ಆಗಿರ್ಬೋದು ಹೀಗೆಲ್ಲ ಮಾಡುದು ಅಂತ. ಅದಕ್ಕೆ ಅವನು ಹೇಳ್ದ, ಹಾಗೆಲ್ಲ ನಾನು ನಿನ್ನನ್ನೇ ನಾನು ಲವ್ ಮಾಡ್ತೇನೆ ಅಂತ ಕೈ ಇಟ್ಟ ಅಡ್ಡ. ಕೈ ಇಟ್ಟು ನಾನು ಕೈಯನ್ನು ಕುಟ್ಟಿದೆ. ಹೀಗೆ ಕುಟ್ಟುವಾಗ ಅವನು ಕೊಯ್ದು ಓಡಿದ. ಅವನು
ಯಾವುದಲ್ಲಿ ಹೋದದ್ದು?
ಬ್ಲೇಡಲ್ಲಿ ಆಗಿರ್ಬೋದು.
ಹೌದಾ?
ಹಾಂ,
ಎಷ್ಟು ಗಂಟೆ ಆಗ?
ಎಂಟು ನಲವತ್ತೈದು ಮುಕ್ಕಾಲು ಆಗ್ಬೋದು.
ಎಂಟು ಮುಕ್ಕಾಲು.
ಹೆಸರೆಂತ?
ಶ್ರೀಜಿತ್.
ಒಬ್ಬನೇ ಇದ್ದದಾ ಜನ ಇದ್ದಾರಾ?
ಎಂಟು ಜನರಿದ್ರು,
ತುಂಬ ಜನ ಇದ್ರು, ಅವರೆಲ್ಲ ಓಡಿದ್ದಾರೆ, ಇವನೊಬ್ಬ.
ಒಟ್ಟಿಗಿದ್ರು.
ಹಾಂ,
ಈಗ ಮಾಡುವವರು ಆಚೆ ಈಚೆ ಕೆಳಗೆ.
ನಿಮ್ಮ ಕ್ಲಾಸ್ಮೇಟ್ ಯಾವ?
ಅವನು ನಮ್ಮ ಕ್ಲಾಸ್ಮೇಟ್ ಅಲ್ಲ, ಅವನು ಆರ್ಟ್ಸ್ ಅವನು, ನಾನು ಕಾಮರ್ಸ್.
ಹಾಂ. ಎಷ್ಟು, ಯಾವ year? Final year?
First first P U C
First
First B S.
first P U C.
P U C.
ಹಾಂ,
ಯುವ ಶ್ರೀಜಿತ್.
ಅವನು ಅದೇ ಕ್ಲಾಸ್, ಅದೇ ಕ್ಲಾಸ್, ಆಚೆ ಕ್ಲಾಸ್.
ಅವನು ಅವನು ಕೂಡ ಫಸ್ಟ್ ಪಿ ಯು ಸಿಯಾ?
First B S.
ಅವನು first P U C, ನಾನು ಕಾಮರ್ಸ್, ಅವನು ಆರ್ಟ್ಸ್.
ಜೂನಿಯರ್ ಕಾಲೇಜಿನಲ್ಲಿ ಒಂದು ಇನ್ಸಿಡೆಂಟ್ ನಡೆದಿದೆ. ಏನಂತ ಹೇಳಿದ್ರೆ, ಒಂದು ಹುಡುಗಿಗೆ ಚೂರಿ ಹಾಕಿದ್ದಾರೆ. ಆ ಹುಡುಗಿಯನ್ನು, ಚೂರಿಯ ಹಾಕಿದ ಹುಡುಗಿಯನ್ನು ಅಲ್ಲಿಯ ಟೀಚರ್ ಕರ್ಕೊಂಡು ಬಂದು ಹಾಸ್ಪಿಟಲಲ್ಲಿ ಎಲ್ಲ ಇದು ಮಾಡಿ, ಟ್ರೀಟ್ಮೆಂಟ್ ಮಾಡಿ, ಬ್ಯಾಂಡೇಜ್ ಎಲ್ಲ ಮಾಡಿ, ನೀವು ಇದು ಗ್ಲಾಸು ತಾಗಿದ್ದು ಅಂತ ಹೇಳಬೇಕು ಅಂತ ಹೇಳಿ ಮತ್ತೆ ಪುನಃ ಕ್ಲಾಸಿಗೆ ಕರ್ಕೊಂಡು ಹೋಗಿ, ಆ ನಂತರ ತಂದೆ ತಾಯಿಗೆ ಫೋನ್ ಮಾಡಿ ಅವರನ್ನು ಕರೆಸಿ ಸ್ವಲ್ಪ ಗ್ಲಾಸು ತಾಗಿದೆ ಅಂತ ಹೇಳಿದರು. ಈಗ ಸುಳ್ಳು ಹೇಳಬಾರ್ದಲ್ಲ. ಜೂನಿಯರ್ ಕಾಲೇಜಲ್ಲಿ ಇದೊಂದು ಇನ್ಸಿಡೆಂಟ್ ನಡೆದಿದೆ. ಈಗ ನಾವೆಲ್ಲ ಇಲ್ಲಿ ಬಂದು ಸೇರಿದ್ದೇವೆ. ಅದೇ ಈ ಆ ಹುಡುಗನ ಮೇಲೆ ಎಫ್ ಐ ಆರ್ ಆಗಬೇಕು ಅಂತ ನಾವು ಇದು ಮಾಡ್ತಾ ಇದ್ದೇವೆ. ಓಕೆ,
ಟೀಚರ್ ಟೀಚರ್ ಮೇಲೆ.
ಟೀಚರ ಮೇಲೆ ಆಗಬೇಕು, ಅಲ್ಲಿ ಪ್ರಿನ್ಸಿಪಲ್ ಮೇಲೆ ಆಗಬೇಕು. ಹೇಳಿದ್ರೆ ಇಂಥ ಇನ್ಸಿಡೆಂಟ್ ನಡೆದಾಗ ಒಂದು ಜವಾಬ್ದಾರಿಯುತ ಪ್ರಿನ್ಸಿಪಲ್ ಮತ್ತು ಕಾಲೇಜಿನ ಯಾರು ಟೀಚರ್ಸ್ಗಳಿದ್ದಾರೆ ಅವರು ಕೂಡಲೇ ಇದಕ್ಕೆ ಇನ್ಫಾರ್ಮ್ ಮಾಡಬೇಕು, ಇದು ಇದು ಪೊಲೀಸ್ ಸ್ಟೇಷನ್ಗೆ. ಅದು ಮಾಡಲಿಲ್ಲ ಇವರು. ಇವರು ಕರ್ಕೊಂಡು ಬಂದು ಅಲ್ಲಿಗೆ ಅಲ್ಲಿಗೆ ಅದನ್ನು ಮುಗಿಸುವ ಹಾಗೆ ಮಾಡಿದರು. ಇದು ಮುಂದಿನ ದಿನಗಳಲ್ಲಿ ಹೀಗೆ ನಡೆದರೆ ಈ ಕಾಲೇಜಲ್ಲಿ ಹುಡುಗರಿಗೆ ಇದೊಂದು ದೊಡ್ಡ ಏನು ಇಂಥ ಇಂಥದ್ದು ವ್ಯವಸ್ಥೆ ನಡೀತಾ ಇರ್ಬೋದು. ಅದಕ್ಕೆ ಬೇಕಾಗಿ ನಾನು ಹೇಳುದು, ಅವನ ಮೇಲೆ ಎಫ್ I R ಆಗಬೇಕು, ಕೂಡಲೇ ಅವನನ್ನು ಬಂಧಿಸಬೇಕು. ನಾವು ಅದಕ್ಕೆ ಒತ್ತಾಯ ಮಾಡ್ತಾ ಇದ್ದೇವೆ. ಓಕೆ.